ಮಷಿನ್ ಕಟಾವು ಮಾಡುವ ರೈತರೇ, ನೋಡಿ ಈ ವಿಡಿಯೋನ. ಮಷಿನ್ದಿಂದ ಕಟಾವು ಮಾಡಬೇಕಾದ್ರೆ ಒಂದು ನಾಲ್ಕು ವಿಷಯನ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಅದು ಯಾವ್ಯಾವ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವು ಕೂಡ ಹೇಗಿದ್ದೇವೆ ನೋಡಿ ಸ್ನೇಹಿತರೆ. ಎಲ್ಲರಿಗೂ ನಮ್ಮ Krushiyinda khushi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಕಬ್ಬಿನ ಒಂದು ಹಾರ್ವೆಸ್ಟಿಂಗ್ ಯಾವ ರೀತಿ ರೈತರಿಗೆ ಒಂದು ತೊಂದರೆ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಸಾಕಷ್ಟು ರೈತರು ವರ್ಷ ಪೂರ್ತಿ ಕಬ್ಬು ಬೆಳೆದು ಅದನ್ನು ಕಬ್ಬು ಕಾರ್ಖಾನೆಗೆ ಸಾಗಾಟ ಮಾಡಬೇಕಾದ್ರೆ ಒಂದು ತೊಂದರೆಯನ್ನು ಕೂಡ ಅನುಭವಿಸ್ತಿರ್ತಾರೆ. ಕಟಾವು ಸಮಸ್ಯೆ ಆಗಿರ್ಬೋದು, ಆಳಿನ ಸಮಸ್ಯೆ ಆಗಿರ್ಬೋದು, ಹೀಗೆಲ್ಲ ಹಲವಾರು ತೊಂದರೆಗಳನ್ನು ಇಲ್ಲಿ ಅನುಭವಿಸಬೇಕಾಗತ್ತೆ. ಅದಕ್ಕಾಗಿ ಇಲ್ಲಿ ನಾವು ಮಷಿನ್ ಹಾರ್ವೆಸ್ಟಿಂಗ್ ಮಾಡುವುದು ಉತ್ತಮವಾದ ಕೆಲಸ. ಅನುಕೂಲ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ಅದಕ್ಕೆ ಮಾಡಬೇಕಾದ್ರೆ ಒಂದು ಕೆಲವು ನಿಯಮಗಳಿವೆ. ಅವುಗಳನ್ನು ನಿಯಮಗಳನ್ನು ಒಂದು ಸಂಕ್ಷಿಪ್ತವಾಗಿ ಇಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಯಾರೆಲ್ಲ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ನೋಡೋಣ ಬನ್ನಿ, ಲೇಟ್ ಮಾಡೋದು ಬೇಡ.
ಸ್ನೇಹಿತರೆ, ಮಷಿನ್ ಇದೆ, ನಮ್ಮ ಕಬ್ಬು ಇದೆ, ನಾವು ಕಟಾವು ಮಾಡ್ತೀವಿ ಅಂತ ಹೇಳಿ ಮಷಿನ್ ತಂದು ಹಚ್ಚೋದು ಮುಖ್ಯವಲ್ಲ. ಮಷಿನ್ ಹಚ್ಚಬೇಕಾದ್ರೆ ಒಂದು ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾವು ತಿಳಿದಿರಬೇಕಾಗುತ್ತೆ. ಏನಪ್ಪ ಅಂತ ಮಾಹಿತಿ ಅಂತ ನೀವು ಕೇಳೋದಾದರೆ ಸ್ನೇಹಿತರೆ, ಕಬ್ಬು ಕಟಾವು ಮಾಡುವ ರೈತ ಬಾಂಧವರು ಯಾವಾಗಲೂ ಮಷೀನ್ದಿಂದ ಒಂದು ಕಟಾವು ಮಾಡಬೇಕಾದ್ರೆ ಒಂದು ನಾಲ್ಕು ವಿಷಯವನ್ನು ಗಮನದಲ್ಲಿಟ್ಕೊಳ್ಬೇಕಾಗ್ತೈತಿ. ಮುಖ್ಯವಾಗಿ ಮೊದಲನೇದಾಗಿ ಹೇಳಬೇಕಂದ್ರೆ ಸ್ನೇಹಿತರೆ, ಕಬ್ಬಿನ ಸಾಲು, ನಮ್ಮ ಕಬ್ಬಿನ ಸಾಲು 5ರಿಂದ 4 ಫೂಟು ಅಥವಾ 5 ಫೂಟು ಈ ಅಂತರದಲ್ಲಿರಬೇಕು. ಸಾಕಷ್ಟು ಜನರು 3 ಫೂಟು, 3.5 ಫೂಟು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬೆಳೆ ಬೆಳೀತಾ ಇರ್ತಾರೆ. ಅಂಥವರಿಗೆ ಈ ಮಷೀನ್ ಕಟಾವು ನಡೆಯಲ್ಲ ಸ್ನೇಹಿತರೆ. ಅವರು ಮತ್ತೆ ಅದೇ ರೀತಿ ಗ್ಯಾಂಗ್ ಮಾಡಿಕೊಂಡು ಅವರು ಕಬ್ಬು ಕಟಾವು ಮಾಡಬೇಕಾಗತ್ತೆ. ಅದರ ನಂತರ ಬರ್ತಕ್ಕಂಥದ್ದು ವಿಷಯ ಹೇಳಬೇಕಂದ್ರೆ ಸ್ನೇಹಿತರೆ, ಕಬ್ಬಿನ ಸಾಲು 4 ಅಥವಾ 5 ಫೂಟ್ ಇರಬೇಕು. ಇಲ್ಲದೇ ಇದ್ದರೆ ಮಷಿನ್ ನಡೆಯಲ್ಲ. ಕಬ್ಬು ಕಟಾವು ನಾವು ಇದೇ ರೀತಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಾವು ಗ್ಯಾಂಗ್ ಹಚ್ಕೊಂಡು ಕಳಿಸ್ಬೇಕಾಗತ್ತೆ. ಮಷೀನ್ ಹಚ್ಚಿ ಕಬ್ಬ ಕಳಿಸುವ ರೈತ ಬಾಂಧವರೇ, ಮಷೀನ್ನ ಬ್ಲೇಡ್ಗಳು ತುಂಬ ಹರಿತವಾಗಿರಬೇಕು. ಇದನ್ನು ಮೊದಲು ಗಮನ. ತೇವಾಂಶ ಅಂತೂ ಒಟ್ಟು ಇರಬಾರ್ದು. ಯಾಕಪ್ಪ ಅಂದ್ರೆ ಭಾರವಾದ ಮಷೀನ್ ಆಗಿರ್ತದೆ. ಕಬ್ಬಿನ ಹೊಲದಲ್ಲಿ ತೇವಾಂಶವಿದ್ದರೆ ಸಾಕಷ್ಟು ಕುಳೆ ಮೇಲೆ ಒಂದು ಪರಿಣಾಮ ಬೀರಿ ಕುಳೆ ಕಡಿ ನಾಟುವ ಒಂದು ಜರ್ಮಿನೇಷನ್ ಆಗುವ ಒಂದು ಪ್ರಮಾಣ ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ಬೋದು. ಅದರ ನಂತರ ಸ್ನೇಹಿತರೆ, ಮಷೀನ್ ಮುಖಾಂತರ ನಾವು ಕಬ್ಬು ಕಳಿಸ್ಬೇಕಾದ್ರೆ ಇನ್ನೊಂದು ವಿಚಾರ, ನಾವು ಮಷೀನ್ ಹಚ್ಚಿ ನಾವು ದಂಡಿಗೆ ಕೂತ್ಕೊಂಡ್ರೆ ಆಗೋದಿಲ್ಲ.
ಮಷೀನ್ ಚಾಲು ಇದ್ದಾಗ ನಾಲ್ಕು ಜನ ಅಲ್ಲಿ ರೌದಿಯಲ್ಲಿ ಬಿದ್ದಿರ್ತಕ್ಕಂಥ ಕಬ್ಬಿನ ಒಂದು ಈ ಚಿಕ್ಕ ಚಿಕ್ಕ ತುಂಡುಗಳನ್ನು ನಾವು ಆರಿಸಲು ಒಂದು ನಾಲ್ಕು ಜನ ಬೇಕಾಗ್ತಾರೆ ಸ್ನೇಹಿತರೆ. ಇದನ್ನೂ ಒಂದು ಗಮನದಲ್ಲಿಟ್ಟುಕೊಳ್ಬೇಕಾಗ್ತದೆ ನಾವು. ನಾಲ್ಕು ಜನ ಅಂತೂ ಕಂಪಲ್ಸರಿ ಬೇಕಾಗ್ತಾರೆ. ಮಷೀನ್ ಹಚ್ಚಿ ಹೊಲದ ದಂಡಿಗೆ ಕುಂತ್ರ ಆಗೋದಿಲ್ಲ ಸ್ನೇಹಿತರೆ. ಕಬ್ಬಿನ ರೌಂದಿಯ ಜೊತೆಗೆ ಕಬ್ಬಿನ ಚಿಕ್ಕ ಚಿಕ್ಕ ತುಂಡುಗಳು ಮುಚ್ಚಿ ಹೋಗ್ತಾವೆ. ಹೀಗೆ ಮಾಡುವುದರಿಂದ ನಮಗೆ ಇಲ್ಲಿ ಹೆಚ್ಚು ಕಡಿಮೆ ಅಂದ್ರೂ ಒಂದು 4ರಿಂದ 5 ಟನ್ ಇಳುವರಿ ಕೂಡ ಕಡಿಮೆ ಆಗ್ತಿದೆ ಅಂತ ಹೇಳ್ಬೋದು ಸ್ನೇಹಿತರೆ.
ಮತ್ತೊಂದು ವಿಷಯ ಸ್ನೇಹಿತರೆ, ಭೂಮಿ ವಿಶಾಲವಾಗಿರಬೇಕು, ಒಂದು ದೊಡ್ಡ ಕ್ಷೇತ್ರವಾಗಿರಬೇಕು. ಚಿಕ್ಕ ಚಿಕ್ಕ ಪ್ಲಾಟ್ಗಳಾಗಿದ್ದರೆ ಅಲ್ಲಿ ಕೂಡ ತೊಂದರೆ ಅನುಭವಿಸ್ಬೇಕಾಗತ್ತೆ. ಈ ರೀತಿ ಒಂದು ನಾಲ್ಕೈದು ಈ ತರಹದ ಈ ಒಂದು ನಿಯಮಗಳನ್ನು ಇಲ್ಲಿ ನಾವು ಅನುಸರಿಸಿದ್ದೇ ಆದರೆ ಈ ಮಷಿನ್ ಕಟಾವು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಿದೆ ಅಂತ ಹೇಳ್ಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಂಥ ಒಂದು ಕೆಲವೊಂದು ನಿಯಮಗಳನ್ನು, ಈ ಒಂದು ನಾಲ್ಕೈದು ನಿಯಮಗಳನ್ನು ನಾವು ಪಾಲಿಸಿದ್ದೇ ಆದ್ರೆ ಅನುಕೂಲ ಇದೆ ಸ್ನೇಹಿತರೆ. ಹಾಗೆ ಅನುಕೂಲಗಳೇನೇನು ಅನ್ನೋದನ್ನು ನೋಡೋಣ ಬನ್ನಿ.
ಇಷ್ಟೆಲ್ಲ ಆಯಿತು ಸ್ನೇಹಿತರೆ. ಮಷಿನ್ ಕಟಾವದಿಂದ ಆಗತಕ್ಕಂಥ ಅನುಕೂಲ ಏನು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಅನುಕೂಲ ತುಂಬ ಇದೆ. ನಾವು ಕಟಾವು ಮಾಡಿದರೆ ಬುಡ ಸಮೇತ ಕೂಲಿ ಕೂಡ ಉಳಿಯಲ್ಲ. ಕೂಲಿ ಕಟಾವು ಕೂಡ ತುಂಬ ಚೆನ್ನಾಗಿ ಆಗತ್ತೆ. ಕೂಲಿ ಸವರುವ ಒಂದು ಖರ್ಚು ಕೂಡ ಇಲ್ಲಿ ಉಳಿತಾಯ ಹೋಗ್ತೈತೆ ಅನ್ಬೋದು. ಹಾಗೆ ರೌಂದಿ ಪುಡಿ ಮಾಡುವ ಒಂದು ಮಷಿನ್ಗೂ ಕೂಡ ನಾವು ದುಡ್ಡು ಹಾಕಬೇಕಾಗ್ತದೆ, ಅದು ಕೂಡ ಉಳಿತಾಯ ಆಗುತ್ತೆ ಅನ್ಬೋದು ಸ್ನೇಹಿತರೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ಸಮಯ ಅನ್ನೋದು ಬಹಳ ಮುಖ್ಯ. ಈ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಒಂದು ಕೆಲಸವನ್ನು ಇದು ಮಾಡ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ.
ಮತ್ತು ಇಷ್ಟೆಲ್ಲ ಅನುಕೂಲಗಳು ಇರುವಾಗ ಈ ಒಂದು ಅನುಕೂಲವನ್ನು, ಈ ಮಷಿನ್ ಕಟಾವನ್ನು ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ಗ್ಯಾಂಗ್ ಹಚ್ಚಿ ಕಟಾವು ಮಾಡಿ ಈ ಟ್ರ್ಯಾಕ್ಟರ್ ಮುಖಾಂತರ ಈ ಕಬ್ಬಿನ ಹೊಲದಲ್ಲಿ 15ರಿಂದ 20 ಟನ್ ತುಂಬಿ ಅದನ್ನು ಸಾಗಿಸೋದ್ರಿಂದ ಅಲ್ಲಿ ಒಂದು ಸಿಕ್ಕಾಕೊಳ್ಳುವಂಥ ತೊಂದರೆಗಳು ಕೂಡ ಸಾಕಷ್ಟು ಆಗ್ತವೆ ಅಂತ ಹೇಳ್ಬೋದು ಸ್ನೇಹಿತರೆ. ಆ ತೊಂದರೆ ಈ ಒಂದು ಮಷಿನ್ ಕಟಾವದಿಂದ ಆಗಲ್ಲ. ಯಾಕಂದ್ರೆ ಕಡಿಮೆ ಪ್ರಮಾಣದಲ್ಲಿ ಒಯ್ದು ಒಂದು ಉತ್ತಮವಾದ ದಾರಿಗೆ ಸಾಗಾಟ ಮಾಡ್ತಾರೆ. ತುಂಬ ಚೆನ್ನಾಗಿ ಹಾರ್ವೆಸ್ಟಿಂಗ್ ಕೂಡ ಆಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೋ ತನಕ ನಮ್ಮ ವಿಡಿಯೋಗಳನ್ನು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತಾ ಇರ್ತೀನಿ. ನಮಸ್ಕಾರ.